ಉತ್ತರ ಕರ್ನಾಟಕ ನಾವು ಸ- ಹೇಳಿದ್ದೀನಿ, ಸಾವಿರ ಕಾರ್ಯಕ್ರಮದ ಮೇಲೆ ಮಾಡ್ಬಿಟ್ಟೇವಿ. ನಮಗೆ ಎನರ್ಜಿ ಕಡಿಮೆ ಇರಂಗಿಲ್ರಿ. ನಮಗೆ ಕ್ಯಾಕೆ ಹೊಡಿತಿರ್ಬೇಕು, ಸಿಳ್ಳಿ ಬರ್ತಿರ್ಬೇಕು, ನಗ್ತಿರ್ಬೇಕು. ಬಾಯ್ಸ್ ರೆಡಿನಾ? ಆ ಸ್ಕಿಟ್ ಶುರು ಆಗಕ್ಕಿಂತ ಮುಂಚೆ ಒಂಚೂರು ನಮ್ಮ ಗಂಡಸ್ರ ಪವರ್ ಏನಂತ ನಮಗೆ ತೋರಿಸ್ಬೇಕು. ಯಾಕಂದ್ರೆ ಹೆಂಗ್ ಹಾ ಅಣ್ಣ, ಮನೆಗೆ ಹೆಂಗಸ್ರ ಪವರ್ ತೋರಿಸ್ತಾರ, ಇಲ್ಲಿ ಹೊರಗಡೆ ಒಂಚೂರು ತೋರ್ಸೋಣ ಅಂತ ನಾವು ಅಷ್ಟೇ. ಹಾ, ನಮ್ಗೆ ಒದ್ರ ಒದ್ರ ಹೋಗಿಯೋ ಮರೇನಿ. ಅದಕ್ಕೆ ಸ್ಕಿಟ್ ಶುರು ಮಾಡಕ್ಕಿಂತ ಮುಂಚೆ ಸ್ಕಿಟ್ ಮುಗಿಯೋವರೆಗೂ ಗಂಡಸ್ರೆಲ್ಲ ನನ್ನ ಪರವಾಗಿರ್ತೀರಾ? ಅಣ್ಣ, ಇಲ್ಲಿರೋರು ಒಂಚೂರು ಸೌಂಡ್ ಮಾಡ್ರಿ, ಹಿಂದಿರೋರು ಅವ್ರ ಹೆಂಗಸ್ರು ಏನು ಮಾಡಲ್ಲ, ಈ ಕಡೆ ಇರೋರು ಸೌಂಡ್ ಮಾಡ್ರಿ. ಒಂದ್ಸರಿ ಜೋರಾಗಿ ಕ್ಯಾಕೆ ಹೊಡೆದ್ ಬಿಡ್ರಿ. ಅದ ಶುರು ಮಾಡೋಣ. Okay, music. ಹೊಟ್ಟೆ ಹಸ್ತಾವ? ಯಾರೋ ಒಂದು ಅರ್ಧ ಎಗ್ ರೈಸ್ ಕೊಡಿಸ್ರಿ ಅವಂಗ. Volume volume.
ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆನ್ನ ಮಾತಿಗೆ ಬೆರಗಾಗಿ ಹೋದ್ರೆ ಪರಾತಿ ತಪ್ಪೋ. ಹೆಂಡವೋ ಹೆಂಡ, ಹೆಂಡವೋ ಹೆಂಡ, ಹೆಂಡ ನಂಬಿದರೆ ದಂಡ ತರದಂಡ.
ಭೂಮ್ಯಾಗ ಬೆಳಿ ಐತಿ, ಬಂದೂಕ್ನ್ಯಾಗ ಬುಲೆಟ್ ಐತಿ, ಈ ಮುಳುಗುಂದ್ ಮಣ್ಣಾಗ ಪಗುರ ಐತೆ. ಆದ್ರೆ ಏನ್ ಮಾಡೋದ ಅಣ್ಣ, ನನ್ನ ಹಣೆ ಬಾರ್ನ ಬಾಳ್ ಕೆಟ್ಟೈತೆ ಅಪ್ಪ. ಯಾಕಪ್ಪ ಅಂತ ಕೇಳ್ತೀಯ ಅಂಕಲ್? ಮದುವೆಯಾಗ ವಸ್ತ್ರ ಕೆಲಸ ಮುಗಿಸಿ ಮನೆಗೆ ಬರ್ಬೇಕಾದ್ರೆ ಹೊರಗಡೆ ಬೀದಿ ನಾಯಿಗಳು ಬೊಗಳ್ತಾ ಇದ್ವು. ಮನ್ಯಾಗ ನಾನು ಹೆಂಡತಿ ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಿದ್ರಿ. ಈಗ ಉಲ್ಟಾ ಆಗ್ಬಿಟ್ಟೈತಿ. ಹೊರಗಡೆ ಇರೋ ಬೀದಿ ನಾಯಿಗಳು ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಾವ್ರಿ. ಮನ್ಯಾಗ ನಾನು ಹೆಂಡತಿ ನಾಯಿ ಹೊಡೆದಂಗ ಹೊಡಿತಾಳು ಅಣ್ಣ.
ಬಂದೇನೋ ನನ್ನ ಗಂಡ?
ಆ ಬಂತ್ ನೋಡ್ರಿ ನಮ್ಮ ಮನಿ ನಾಯಿ ಬಂತು ಬಾ. ಹಾಕ್ಬಿಡ ಮ್ಯೂಸಿಕ್. ಅಣ್ಣ, ಅದ್ ಮ್ಯೂಸಿಕ್ ಆನ್ ಇಟ್ಕೋ. ಏ ರಾಗಿಣಿ, ಮಿಣಿಮಿಣಿ ಕಿಡಿ, ಏ ಹುಚ್ಚುಮುಡೆ.
ಹಿಂಗ ಅಲ್ಲಾಡ್ಸ್ಕೊಂಡು ಶೇಕ್ ಮಾಡ್ಕೊಂಡ್ ಬರ್ಬೇಡ, ಇಲ್ಲ ಮುಳುಗುಂದ್ ಹುಡುಗರು ಸರಿ ಇಲ್ಲ ಇವ್ರು.
ಯಾಕ ಏನಾಗೈತಿ?
ಇಲ್ಲ ನೋಡಿಲ್ಲ, ಎಗ್ ರೈಸ್ನಾಗ ಕಬಾಬ್ ಕಲಿಸ್ಕೊಂಡು ತಿನ್ನಂಗ್ ತಿಂದು ಬಿಡ್ತಾರ ನೀನ.
ಅದು ಹಾಳಾಗ ಹೋಗ್ಲಿ.
ಆ
ಮುಂಜಾನೆ ಆರಕ್ಕೆ ಹೊಂಟವ, ಸಂಜೆ ಮ್ಯಾಗ ನಾಯಿಗತಿ ಅಲ್ಲಾಡ್ಸ್ಕೊಂಡು ರೇಖಾನ್ ಮನಿ, ಶೋಭಾನ್ ಮನಿ, ರತ್ನನ್ ಮನಿ ಅಂತ ಹೋಗಿ ಬರ್ತೀಯಲ್ಲ, ನಿನಗೆ ಏನ್ ಮಾಡ್ಬೇಕು ಅಂತೀನಿ.
ಆ ನಾವು ಎದೆಗೂಡ್ ಸಾಯಿಸ್ಬಿಡ್ತೇನೆ. ನಾ ರೇಖನ್ ಮನಿ, ರತನ್ ಮನಿ, ಶೋಭಾನ್ ಮನಿಗೆ ಹೋಗಿಲ್ಲ, ಸಂಗೀತನ್ ಮನಿಗೆ ಹೋಗಿದ್ದೆ.
ಹಂಗ ಹೇಳ್ರಿ. ಸಂಗೀತ ಯಾವಾಗ ಸಂಗೀತ ಯಾ ಯಾ ಸಂಗೀತ ಯಾವಾಗ ಸಂಗೀತ
ಏಯ್ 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 ಪೂರ್ತಿ ಮಾತಾಡಕ್ರ ಬಿಡು. ಏಯ್ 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 ಅವ್ನು ಏಯ್
ಸಂಗೀತ
ಏಯ್ ಏ ಹುಚ್ಚನಾಗಿ ಕಡ್ದ ತನ ನೀನು. ಸಂಗೀತ ಸಂಗೀತ ಬಂದಾಳು ಹೋದ್ಲು.
ಬಂದಾಳ ಆಕೆ? ಸಂಗೀತ
ಏಯ್ ಹಂಗ ಒದ್ರ ಒದ್ರಿ ಸತ್ತಿ. ಅಲ್ಲ ಗಂಡಸ್ರಿಗೆ ಹೇಳಿದೆ, ಅಂಕಲ್ ಇದೇ ನೋಡ್ರಿ ನಮ್ಮ ಮನಿ ನಾಯಿ.
ಯಾಕ
ಯಾಕಂತೀರ? ಎಲ್ಲ ಗಂಡಸ್ರಿಗೆ ಒಂದು ಸತ್ಯ ಹೇಳ, ನಾ ಹೇಳ್ತೇನೆ, ಹೇಳೋದಕ್ಕೆ ಹ್ಞೂ ಅನ್ಬೇಕು ನೀವು. ಹೇಳ ಜೋರಾಗಿ ಹ್ಞೂ ಅನ್ರಿ. ಮತ್ತೆ ಬ್ರಹ್ಮ ಹುಡುಗಿಯರು ಸೃಷ್ಟಿ ಮಾಡ್ಬೇಕಾದ್ರ ಜೋರಾಗನ್ರ, ಬ್ರಹ್ಮ ಹುಡುಗಿಯರು ಸೃಷ್ಟಿ ಮಾಡ್ಬೇಕಾದ್ರ ಒಂದೋಡ್ ಜೇಡಿ ಮಣ್ಣು ತಗೊಂಡು ಅದಕ್ಕೆ ಜೀವ ತುಂಬಿ ಮಸ್ತಾಗಿರೋ ಶೇಪ್ ಕೊಟ್ಟು ಭೂಮಿ ಮೇಲೆ ಕಳ್ಸಿರ್ತಾನಂತ. ಆದ್ರೆ ಈ ವಿಷಯದಾಗ ಆಗಿದ್ದ ಬೇರೆ.
ಏನಾಗೈತಿ?
ಬ್ರಹ್ಮ ಒಂದ್ ಲೋಡ್ ಜೇಡಿ ಮಣ್ಣು ತಗೊಂಡ, ಇದಕ್ಕೆ ಜೀವ ತುಂಬಿದ, ಮಸ್ತಾಗಿರೋ ಶೇಪ್ ಕೊಟ್ಟ.
ತಗೊಂಡ, ತುಂಬಿದ, ಶೇಪ್ ಕೊಟ್ಟ.
ಅವನವನು ಇದ್ರ ಗಂಡು ಮಾಡ್ಬೇಕು ಹೆಣ್ಣು ಮಾಡ್ಬೇಕು ಅಂತ.
ಏ, ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತಿ ಇವತ್ತು ಈ ಫಂಕ್ಷನ್ನಾಗ ಇಷ್ಟು ಮಂದಿ ಸೇರ್ಯಾರಲ್ಲ, ಯಾಕಂತ ಮಾಡಿ ಯಾಕಂತ ಮಾಡಿ?
ಹಾ ಹಾ ಸರಿ ಅಲ್ಲ, ಆ ದತ್ತ ಗ್ರೂಪ್ನವ್ರು ಸೇರ್ಸ್ಯಾರ ಕಾರ್ಯಕ್ರಮಕ್ಕ.
ಆಹಾ, ನನ್ನ ಬ್ಯೂಟಿ ನೋಡಾಕ.
ಹಾ ಬ್ಯೂಟಿ ಅಂತ ಬ್ಯೂಟಿ ಅಂಕಲ್. ಇಲ್ಲ ಅಂಕಲ್,
ಯಾಕ ಅಂಕಲ್ ಹೆಂಗೈತೆ?
ಅವಂಗೆ ಎಲ್ಲಿ ಬ್ಯೂಟಿ ಕಾಲ
ಯಾಕ ಇಲ್ಲ ಇಲ್ಲ ಅಂತೀರಿ?
ಅವನ್ಗೆ ಎಲ್ಲಿ ಕಂಡುಬಿಡತ್ತೆ ಅವಾಗ.
ನಿನ್ ನಿನ್ನ ಎದುರಿಗೆ ಇಲ್ಲ ಇಲ್ಲ ಅಂತಾರು, ನನ್ನ ಮುಂದೆ ಹೌದು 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 ಅಂತ ಕಣ್ಣು ಹೊಡೆದು ಹೊಡೆದು ಮಾತು.
ಹಾ ಕಣ್ಣು ಹೊಡಿತಾರ ನೋಡಿ ನೋಡ್ರಿ ಅಂಕಲ್, ಬ್ಯೂಟಿ ಅಂತ.
ಹಾ
ಈ ಬ್ಯೂಟಿ ಹಳೆಯ ಕಡೆ ಸಗಣಿ ಹಚ್ಚಿ ಹಿಂಗ್ ಒರೆಸ್ಬೇಕು ಇದಕ್ಕೆ ಹಿಂಗ.
ಹೇ ಬಿಡ, ಅದೇನ್ ಮಾತಾಡ್ತಿ?
ಆ
ನನ್ನೊಂದ್ಸರ್ತಿ ಮ್ಯಾಗಿಂದ ಕೆಳಗಿನ ತನಕ ನೋಡು, ಹಂಗ ಕೆಳಗಿಂದ ಮೇಲ್ ತನಕ ನೋಡು.
ಆ ಹಾ
ನನ್ನ ನೋಡಿದ್ರೆ ನಿನಗ ಕಚ್ಚಿ ಕಚ್ಚಿ ತಿನ್ನಬೇಕು ಅನ್ಸಂಗಿಲ್ಲೇನು?
ಕಚ್ಚಿ ಕಚ್ಚಿ ನಿನ್ನ ಹಂಗ ಮಚ್ಚಿಂದ ಕೊಚ್ಚಿ ಸಾಯಿಸ್ಬಿಡ್ಬೇಕು ಅನಿಸ್ತೈತಿ ನೋಡು.
ಹ್ಮ್ ಹ್ಮ್
ಏ ಯಾಕೆ ನಗ್ತಿ? ಏಯ್ ಯಾಕೆ ನಗ್ತಿ ಹೇಳ?
ನಿನ್ನ ಕೈಯಾಗ ಮಚ್ಚಿಂದ ಕೊಚ್ಚಕ್ ಆಗಂಗಿಲ್ಲ ಬಿಡು, ನಿನ್ನ ಮಚ್ಚ ಮಂಡಾಗೈತಿ.
ಯಾಕ ನನ್ನ ಮತ್ ಮಣ್ಣಾಗೈತೆ?
ನನ್ನ ಗಂಡ ಹೊಡಿತಾನ ಯಕ್ಕ ಏನು
ಹೊಡೆದ್ನ ನಾನು ಸರ್? ಹೊಡೆದ್ನ ಸರ್? ಇಲ್ಲೇ ಕೂತಿದ್ರಿ ಹಿರಿಯರು. ಹೊಡೆದ್ನ ಸರ್ ನಾನು? ಅಕ್ಕ ಹೊಡೆದ್ನ ಅಕ್ಕ? ಅವು ಅಂತಲ್ಲ ಅಕ್ಕ, ಅಡ್ಡೆ ಎಂತ ಡವ್ ಇರ್ಬೇಡ ಅವ. ಇಟ್ಟ ಸರ್ ಹೆಂಗಸ್ರು ಗಂಡಸ್ರು ಮುಟ್ಟೆ ಇರಲ್ಲ. ಗೌಡ್ರ ನನ್ ಗಂಡ ಸೊಂಟ ಮುರಿದ್ರಿ ಗೌಡ್ರ, ಗೌಡ್ರ ನನ್ ಗಂಡ ಕುತ್ತಿಗೆ ಈಚಿಗ್ತಾನ್ರಿ ಗೌಡ್ರ ಅಂತ ಊರ್ ಗೌಡ್ರ ಎಮ್ ಎಲ್ ಎ ಸೇರ್ಸ್ಬಿಡ್ತಾರ. ಏಯ್ ಅವೆಲ್ಲ ದಿಮಾಕ್ ಬಿಡು, ತಿನ್ನಕ್ ಏನ್ ಮಾಡಿ?
ತಿನ್ನಕ ಉಪ್ಪಿಟ್ಟು ಮಾಡಿ.
ಹಾ ಉಪ್ಪಿಟ್ಟಲ್ಲ ಅದು, ಅವನು ನೀವು ಮಾಡಿದ್ರೆ ಒಳ್ಳೆ ಕಾಂಕ್ರೀಟ್ ಇದ್ದಂಗೆ ಇರುತ್ತೆ ಅದು.
ಹ್ಮ್ ನಾವ್ ಮಾಡಿದ್ರ ಕಾಂಕ್ರೀಟ್, ಮಗ್ಳು ಮನೆ ಶೋಭಾ ಮಾಡಿದ್ರೆ ಮಾತ್ರ ಉಪ್ಪಿಟ್ಟೇನು?
ಹಾ ನೀ ಏನೇ ಹೇಳು, ಶೋಭಾ ಮಾತ್ರ ಉಪ್ಪಿಟ್ಟು ಮಸ್ತ್ ಮಾಡ್ತಾಳ.
ಓಕೆ ಶೋಭಾ ಶೋಭಾ ಎಲ್ಲದಳಕಿ ಶೋಭೆ ಅದಾಳ?
ಏ ಹೋಗ್ಬೇಡ ಬಾಯಲ್ಲಿ. ಏಯ್ ರಾಗಿಣಿ, ಏಯ್ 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 ಏ ಹುಚ್ಚಿ, ಏಯ್ ಏಯ್ ಓಯ್, ಹೊಳ್ಳಂಬಳ್ಳ ಹೊಳ್ಳಂಬಳ್ಳ ಶೋಭಾ ಶೋಭಾ ಅನ್ಬೇಡ.
ಇಲ್ಲ, ಅದಾಳ ಆಕಿ. ಶೋಭೆ, ಶೋಭ ಯಾವತ್ತಾಕಿ? ಶೋಭಾ ಬಂದಾಳ? ಯಾಕ?
ಇಲ್ಲಿ ಯಾರಾದ್ರೂ ಶೋಭಾ ಅಂತ ಬಂದಿರೋದು, ಆಕಿ ಗಂಡು ಕುಡ್ದು ಇಲ್ಲಿ ನಿಂತಿರೋದು. ನಾ ಹಿಂಗ್ ಹೋಗ್ಬೇಕಾದ್ರೆ ನನಗೆ ನಾಯಿ ಹೊಡ್ದಂಗೆ ಹೊಡಿಯೋದು. ಆ ಶೋಭಾನ್ ಸುದ್ದಿ ಬಿಟ್ಬಿಡು ಹೇಳ್ತೀನಿ.
ಶೋಭಾನ್ ಗಂಡ ನಿಮಗ್ ಹೊಡೆದ್ರು ಹೊಡೆದ, ನನಗ್ ಮಾತ್ರ ಹೊಡೆಯಂಗಿಲ್ಲ.
ಹಾ, ಯಾಕ?
ಹಂಗ ಕರೆದು ಮುತ್ತು ಕೊಡ್ತಾನ.
ಹ್ಮ್, ಹಂಗೆ ಕರೆದು ಮುತ್ತು ಕೊಡ್ತಾನೆ. ಏಯ್ ಅವೆಲ್ಲ ದಿಮಾಕ್ ಬಿಡು. ಉಪ್ಪಿಟ್ಟಿಗೆ ನೆಂಚ್ಕೊಳಕ್ ಏನ್ ಮಾಡಿ?
ಉಪ್ಪಿಟ್ಟಿಗೆ ನೆಂಚ್ಕೊಳಕ ಮೂರ್ ತರ ಚಟ್ನಿ ಮಾಡೀನಿ.
ಹಾ ಹಾ, ಹೆಂಗ್ ಸರ್? ನನ್ನ ಹೆಂಡತಿ ಉಪ್ಪಿಟ್ಟಿಗೆ ಮೂರ್ ಥರ ಚಟ್ನಿ ಮಾಡೋವಳಂತೆ. ನಿಮ್ಮ ಹೆಂಡತಿ ಹಿಂಗ ಮಾಡ್ತಾಳ? ಇಲ್ಲ, ಪಾಪ ಊಟಕ್ಕೆ ಆಗ್ತಾಳೆ ಇಲ್ಲ ಯಾರಿಗೂ ಗೊತ್ತು ಸರ್. ಎದ್ರಿಕೆ ಇಡ್ಬೇಕು ಸರ್ ಹೆಂಡತಿ ಅಂದ್ರೆ. ಗಂಡ ಬಂದ್ ಕೂಡಲೇ ಹೆಂಡತಿ ಘಟ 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 ನಡಕ್ಬೇಕು. ಅದು ಗಂಡಸ್ರ ಪವರ್ ಅಂದ್ರೆ. ತೋರಿಸ್ತೀನಿ ನೋಡಿ ಹೆಂಗೆ ಅಂತ. ಏಯ್
ಘಟ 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 ಘಟ.
ಏಯ್, ಆ ಮೂರ್ ತರ ಚಟ್ನಿ ಯಾವಂತ ಸರ್ ಹೇಳು.
ಮೂರ್ ತರ ಚಟ್ನಿ ರೀ ಸರ್, ಮೂರ್ ತರ ಚಟ್ನಿ ರೀ.
ಹಾ, ಎಣ್ಸ್ ಎಣ್ಸ್ಕೊರಿ. ಹಾ, ಎಣ್ಸ.
ನೆನ್ನೆದು ಮೊನ್ನೆದು ಇವತ್ತಿಂದ್ರಿ.
ಅಳ್ಸಿತ್ ಅಳ್ಸಿತ್ತೀನಿ ಹೆಂಗ್?
ಏ, ಈಗಿನ ಕಾಲದಾಗ ಗಂಡಗೂ ಹೆಣ್ಣಿಗೂ ಸಮಾನತೆ ಐತಿ.
ಹಾ,
ಎಲ್ಲ ಕೆಲಸ ನಾವೇ ಮಾಡ್ಬೇಕೇನು? ಬೆಳಗ್ಗೆ ಎದ್ದು ಅಂಗ್ಳ ಸಾರಿಸಿ ತಿಂಡಿ ಮಾಡಿ ನಿಮ್ಮ ಮಕ್ಳು ಅಂಡು ತೊಳೆದು ನಿಮ್ಮದ ಹೇಳ ಮಟ್ಟ ಕೇಳೋ ನಿನ್ನವನು.
ಏ ನಮ್ದೆಲ್ಲಿ ತೊಳಿತೀರ ನೀವು?
ನಿಮ್ಮ ಅರಬಿ ಹೋಗುದು ನಿಮ್ಮನ್ನ ರೆಡಿ ಮಾಡಿ ಆಫೀಸಿಗೆ ಕಳಿಸ್ತೀವಿ. ಈಗಿನ ಕಾಲದಾಗ ಗಂಡುಗೆ ಹೆಣ್ಣಿಗೂ ಸಮಾನತೆ ಐತಿ. ಇವತ್ತು ತಿಂಡಿ ನೀವೇ ಮಾಡ್ಕೊಂಡು ತಿನ್ಸಾಯಿರಿ.
ಹೌದು ಸರ್. ಸಿಡಿ ಹೊಡೆದ ಸಿದ್ಲಿಂಗ.
ಅದ.
ಅಪ್ಪ, ಈ ಹೆಂಗಸರೆಲ್ಲ ಸೇರ್ಕೊಂಡು ಗಂಡು ಹೆಣ್ಣಿಗೆ ಸಮಾನತೆ ಬೇಕು ಒಂದೊಂದು ಮನೆಗೊಂದೊಂದು ಬೀದಿಗೊಂದೊಂದು ಸ್ತ್ರೀ ಸಂಘ ಸ್ತ್ರೀಲಂಗ ಅಂತ ಮಾಡ್ಕೊಂಡು ಅಮ್ಮ ಅಮ್ಮಸಿಗೊಂದು ಉಡ್ಮಿಗೊಂದು ಲಂಗ ತಗೊಂಡೆ, ಸೀರೆ ತಗೊಂಡೆ, ಬ್ಲೌಸ್ ತಗೊಂಡೆ, ಜಂಪರ್ ಪೀಸ್ ತಗೊಂಡೆ ಅಂತ ಬಡ್ಡಿ ಸಾಲ ಮಾಡಿ ಆ ಬಡ್ಡಿ ಸಾಲ ತೀರ್ಸಕ್ಕಾಗಲಾರ್ದ ನಮ್ಮಂತ ಗಂಡಸ್ರ ಜೀವನ ಹಾಳಾಗೋಗತ್ತೋ ಅಣ್ಣ. ಅವು ಕೇಕಿ ಹೊಡಿತಾವಲ್ಲ ಬಡ್ಡಿ ಸಾಲದ ಗಿರಾಕ್ ನೋಡು.